ನಮಸ್ಕಾರ ರೀ ಅಣ್ಣಾರ.
ನಮಸ್ಕಾರ. ಏ ಆರಾಮದಿಲ್ಲ?
ಏ ಆರಾಮದೀನ್ರಿಪ್ಪ.
ಏನೋ ಧನಂದಾರ ಕೆಲಸ ಮಾಡಿ ಅಂತಲ್ಪ.
ಏ ಏನು ಗಣಂದಾರ ಕೆಲಸ ಇಲ್ರಿಪ್ಪ, ಅಂಥದ್ದೇನು ಗಣಂದಾರ ಇಲ್ಲ.
ಅಲ್ಲ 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 ಅಲ್ಲ, ಸುದ್ದಿ ಬಂದಿತ್ತಪ್ಪ. ನಿಂಗೆ ಧನಂದಾರ ಕೆಲಸ ಮಾಡಿ ನಿಂಗೆ ಇವತ್ತು ಸನ್ಮಾನ ಮಾಡ್ತೀನಿ ನಾ ಇವತ್ತು.
ಸನ್ಮಾನ ಇಟ್ಕೊಂಡ್ರಿ?
ಅದ್ದೂರಿ ಸನ್ಮಾನ ಬಾ. ಈ ಅದ್ದೂರಿ ಸನ್ಮಾನ ಬಂದು ನೋಡಿಲ್ಲಿ, ಮುಂದೆ ಯಾರು ಮಾಡಿರ್ಬಾರ್ದು, ಮುಂದೆ ನೋಡಿರ್ಬಾರ್ದು ಅಂತ ಮಾಡೋ ನಾನು ನಿನಗೀಗ.
ಹ್ಞೂ. ಅಯ್ಯೋ, ಏನು ನನ್ನ ಮ್ಯಾಗ ಏನು ಅಕ್ರಿ, ನನ್ನ ಮ್ಯಾಗ ಏನು ಪ್ರೀತಿ, ಏನು ಗೌರವ, ನನ್ನ ಮ್ಯಾಗ ಏನು ಇಟ್ಟಿರಿ ನೀವು ನಿಮ್ಮದು
ಏ ಮಾಡ್ಬೇಕಲ್ಲ. ಏ ಬಾ ಇಟ್ಟಿನ ಬಾ ಇಟ್ಟು ಎಲ್ಲ ತೋರಿಸ್ತೀನಿ ಬಾ ನಿಂಗೆ, ಏನೇನು ಇಟ್ಟು ಎಲ್ಲ ತೋರಿಸ್ತೀನಿ ಬಾ ನಿಂಗೆ.
ಎಲ್ಲ ತೋರಿಸ್ತೀರಾ?
ಬಾ ಕುಂದ್ರ, ಬಾ ಕುಂದ್ರ, ಬಾ ಕುಂದ್ರಿ. ಇದು ಇಲ್ಲಿ ಕುಂದಿರ್ತೀನಿ ಇಲ್ಲ ಇಲ್ಲಿ ಕುಂದಿರ್ತೀವೋ?
ಏ ಎಲ್ಲರೂ ಒಂದ್ ಕಡೆ ಇಡ್ರಿಪ್ಪ, ಕುಂದಿರ್ತೀನಿ.
ಹಾಂ ಇಲ್ಲಿ ಕುಂದ್ರ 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 ಕುಂದ್ರ.
ಎಲ್ಲೇ ಕುಂದ್ರಲೆ?
ಏ ಅಯ್ಯೋ ನೋಡ್ ಕುಂದ್ರು, ಏನು ಇಲ್ಲಿ ಕುಂದ್ರ ಅಂದ್ ಇಲ್ಲಿ ಕುಂದ್ರ ಅಂತಿಲ್ಲ ನೀನು.
ಏ ಇಲ್ಲ ಇಲ್ಲ ಇಲ್ಲ, ಕಾಲ್ ಜರೀತ, ಕಾಲ್ ಜರೀತ.
ಏ ಕುಂದ್ರ, ಇಲ್ಲಿ ಕುಂದ್ರ, ಇಲ್ಲಿ ಕುಂದ್ರ. ಹಾಂ ಗಟ್ಟಿ ಕುಂದ್ರ.
ಏ ಗಟ್ಟ ಕುಂದಿರ್ತೀನಿ.
ಹಾಂ ಕುಂದ್ರ. ಈಗ ಕುಡ್ದು ಬಂದಿನ
ಏ ಕುಡಿತೀನಿ ಏನ್ರಿ ನಾ, ಚಲೋ ಮನುಷ್ಯ ರೀ ನಾನು.
ಅಲ್ಲ, ಮತ್ತೆ ಕುಡಿದು ಆಸ್ತಿ ಬರೋ ಅಂತಿದ್ದಿ
ಇಲ್ರಿ, ಏಲಕ್ಕಿ ಹಾಕೊಂಡಿನಿ, ಏಲಕ್ಕಿ.
ಯಾಲಕ್ಕಿ. ಹಾಂ ಆಯ್ತು, ಕುಂದ್ರು ಕುಂದ್ರು ಕುಂದ್ರು.
ಹಾಂ ಏಲಕ್ಕಿ. ಹಾಂ
ಇಲ್ಲಿ ನೋಡಿಲ್ಲಿ, ನೀ ಪಾ ಒಳ್ಳೆ ಕೆಲಸ ಮಾಡಿದ್ದಕ್ಕೆ ನಿಂಗೆ ಸನ್ಮಾನ ಮಾಡೋ ನಾ ಈಗ.
ಹೌದ್ರಿ.
ಅಸಲಿ ಸನ್ಮಾನ.
ಭಗವಂತ, ನನ್ನ ಮ್ಯಾಗ ಹಾಕ್ರಿ ಏನಿಟ್ರಿಪ್ಪ, ಏನು ಅಭಿಮಾನ ನನ್ನ ಮ್ಯಾಗ.
ಹಾಂ ಏನು ಸನ್ಮಾನ ಮಾಡ್ಬೇಕಂತ ನೋಡಿ ನಿಂಗೆ. ನಂಗೆ ನೋಡ್ಲಿ ಭಾಳ ಖುಷಿ ಆಗಿತ್ತು. ಬಾ ಅಲ್ಲ ಮುಖ ಅಂತೀನಿ, ಭಾಳ ಖುಷಿ ಆಗಿತ್ತು ನಂಗೆ.
ಏನ್ ಮಾಡತ್ತೀರಿ?
ಸನ್ ಇಡಂತ ಇಡಂತೀನಿ, ಭಾಳ ಸನ್ಮಾನ ಮಾಡ್ತೀನಿ ನಾ ಈಗ ನಿಂಗೆ.
ಏ ಸರ್, ಹಾಂ ಹಾಂ,
ಫಸ್ಟ್ ಏನು ಮಾಡ ನಿಂಗೀಗ?
ಏನ್ ಮಾಡ್ತೀರಿ?
ಹಾಂ ಫಸ್ಟ್ ಇಲ್ಲೇ ಟವೆಲ್ ಇತ್ತು, ಟವೆಲ್ ಹಾಕೋನದ. ಹೊಸ ಟವೆಲ್ ನೋಡಿದೆ.
ಮೂಗು ವರ್ಷ ಇರೋದಿರ್ಲೇ
ಏ ಮೂಗು ಏನು ನೋಡು, ಎಲ್ಲ ವರ್ಷ ಮುಂದೆ ಏನೇನು ಒರೆಸ್ಕೊಂತಿ, ಮೂಗು ತೊಗೊಂಡು ಏನು ಮಾಡ್ತಿ?
ಅದ ಹಾಕ್ತೀರೇನ?
ಹಾಂ ಇದಾಗ್ತೀನಿ. ಇಲ್ಲಿದ ಹೇಳಿದೆ, ಎಲ್ಲಿದ ಹೇಳಿದೆ? ತಲೆ ಹೊಡ್ಕೊಬೇಡ. ಎಲ್ಲಿದ ಹೇಳಿದೆ?
ಎಲ್ಲಿದೆ
ನಮ್ಮ ಅಂಗಡಿನಿ ತಗೋ ನೋಡು, ರೇಷ್ಮಿ ಸೀರೆ ಇದೆ. ಏ ಸಾರಿ, ಏನದು ರೇಷ್ಮಿದು?
ಟವಾಲ್?
ಹಾಂ ರೇಷ್ಮಿ ಟವೆಲ್ ಅದ ತಗೋ.
ಹಾಂ ಹಾಂ, ಏನ್ ಮಾಡತ್ತೀರಿ ಹಿಂಗ ಸನ್ಮಾನ?
ಸನ್ಮಾನ ಇದೆ. ಏ ಇದು ರೇಷ್ಮಿ ಸನ್ಮಾನ ಇದೆ, ಸಾರಾ ಸನ್ಮಾನ ಅಲ್ಲದ. ಇದು ಅಮೇರಿಕದಾಗ ಮಾಡ್ತಾರೆ ಅಂತ ನಿನಗೆ ಮಾಡೋ ಅಂತೀನಿ ನಾನು. ಹೆಮ್ಮೆ ಹೂವಿನ ಹಾರ.
ಏನೋ ಹಾರ ಇದು ಖತರ್ನಾಕ್ ಐತಲ್ಲ ಹಾರ.
ಏ ಕೇಳಿದಿಲ್ಲ, ಮೂರು ಹಾರ ತಗೊಂಬಂದಿ ನಿನಗೆ.
ಅದ್ರ ಬಂಗಾರ ಬಂಗಾರದ ಏನೋ ಇಟ್ಟಿರಲ್ಲ, ಬಂಗಾರದ
ಹಾಂ ಬಂಗಾರ ಕಳ್ಸಕ್ಕೆ ಇಡಕ್ಕೆ ತಗೊಂಬಂದಿ ನಿನಗೆ. ನೀನು ಕಳ್ಸಕ್ಕೆ ಹಾಕೋದು ಈಗ.
ನಂದು ಕಳ್ಸಕ್ ಹಾಕ್ತೀರಾ?
ನೀನು ಕೊಳ್ಳಿ ಕಳ್ಸಕ್ಕೂ.
ಹಾ ಹಂಗ
ಹಾಂ ಇಲ್ಲೊಂದು ಹಾರ ಹಾಕನ.
ಎಲ್ಲಿ ಹಾಕಾಕತ್ತೀರಿ ಹಾರ?
ಹಾರ ಸಣ್ಣದ ಸಂಭಾಳ್ಸ್ಕೊರು, ಸಂಭಾಳ್ಸ್ಕೊ.
ಇದು ಹಾರ ಹಾಕೋ ರೀತಿ
ಇಲ್ಲೊಂದ ಇದು ಸಂಭಾಳ್ಸ್ಕೊರು, ಸಣ್ಣ ಅದಾವ ಸಂಭಾಳ್ಸ್ಕೋ. ಹಾಂ ಇನ್ನೊಂದು ಉಳಿತದ.
ಕರ್ಮ ಕಾಂಡ. ಸನ್ಮಾನ ಇಟ್ಕೊಂಡ್ರು ಅವಮಾನ ಇಟ್ಕೊಂಡಿರೋ.
ಏ ಸನ್ಮಾನ ಸನ್ಮಾನ ಒಂದು ಉಳಿತಲ್ಲ, ಎಲ್ಲಿ ಇಡುವ ನಿನಗೆ? ಇನ್ನೊಂದು ಎಲ್ಲಿ ಇಟ್ಕೊಂಡ? ಹ್ಞೂ ಬ್ಯಾಡ ಸಾಕಲ್ಲ, ಆಯ್ತು ಹೋಗ್ಲಿ ಬಿಡು.
ಬ್ಯಾಡ ಬಿಡ್ರಿ, ಎಡ ಸಾಕು, ಎಡ ಸಾಕು.
ಉಳಿತದ ಆರು ಉಳಿತ. ಏ ರೊಕ್ಕ ಇದು ಕೊಡು, ಎಕ್ಸ್ಚೇಂಜ್ ಮಾಡ್ಕೊಂಬರ್ರಿ, ಅದ ಹೋಗಿ ಸೋಮರಿದೆ ಒಳ್ಳೆ.
ಸ್ವಲ್ಪ ಮಾಡ್ತೀರ ನೀವು ಸ್ವಲ್ಪ ಪಟ ಪಟ?
ಹಾಂ ಮಾಡ್ತೀನಿ ಮಾಡ್ತೀನಿ, ಆರಾಮ್ ಮಾಡ್ದೆ. ಯಾಕೆ ತಲೆ ಕೆಡಿಸ್ಕೊಂತಿ? ಮೊನ್ನೆ ಏನು ಕಾಚ ಹಾಕೊಂಡು ಎಲ್ಲ ಕಾಣಂತಿದ್ದಿಂದ ಆ ಕಾಚನ ಹೋಲ್.
ಏನ ಅಯ್ಯೋ, ಅದನ್ನು ನೋಡಿದ್ರೆ ನೀವು
ಹಾಂ ಅದಕ್ಕೆ ನೋಡಿ ಈಗ ಅದಕ್ಕೆ ಎಲ್ಲ ಕಾಣಂಗ ಇಟ್ಟು ಮತ್ತೆ ಊರ್ ಮಂದೆಲ್ಲ ನೋಡಂತಿ, ನಾನು ನೋಡ್ರಿ ನಾನು ನೋಡ್ರಿ ನಾನು ನೋಡ್ರಿ ಅಂತ ಕಾಚ ತೋರ್ಸ್ಕೊಂಡು ಹೋದ್ರೆ. ಅದಕ್ಕೆ ನೀವು ನೋಡಿ ಚಲೋ ಕಾಚ ತೊಗೊಂಬಂದಿನಿ, ನೀಲಿ ಕಲರ್ದ, ಏನು ಕಾಣಬಾರ್ದ, ಹರ್ದಿರ್ ಕಾಣಬಾರ್ದ.
ಏನ್ ಕಾಣಬಾರ್ದ? ಹಾ ಹಂಗಾರ ಹೇಳ್ರಿಪ್ಪ.
ಹಾಂ ತಗೋ ಬರ್ತೈತಿಲ್ಲ ಇದು. ನಾ ದೊಡ್ಡದ ತೊಗೊಂಬಂದಿನಿ, ಮುಂದೆ ಬರ್ತಾ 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 ಇನ್ನೊಂದು ಸ್ವಲ್ಪ ನಿನ್ ಕರೆಕ್ಟ್ ಆಗ್ತೈತೆ ಅದು.
ಹ್ಮ್ ಏ ಉಡ್ದಾರ ಹಾಕೊಂತೀನಿ,
ಹಾಂ ಹಾಕೋ, ಏನು ಹುಡ್ದಾರ ಹಾಕೋ, ಯಾವ್ದಾರ ಹಾಕೋ, ತಗೋ ಹಾಕೋ.
ಉಡ್ದಾರ ಹಾಕೊಂತೀನಿ.
ಹಾಂ ಕರೆಕ್ಟ್ ಐತಲ್ಲ?
ಮಸ್ತ್ ಐತಲ್ರಿ.
ಹಾಂ ಹಾಕ. ಹಾಂ ಸಾಕು ಸಾಕು, ಹರಿದಿಟ್ಟದ ಮತ್ತೆ ಹರಿದಿಟ್ಟಿದ ಹಡ. ಮತ್ತೇನ ನಿನ್ನ ಪ್ಯಾಂಟ್ ಇರ್ತಿಲ್ಲ, ಅದು ಎಲ್ಲಿ ಹೋತದ ಪ್ಯಾಂಟ್?
ಪ್ಯಾಂಟ್ ತಂದಿರೇನ ಇಲ್ಲ?
ಏ ತಂದಿನ ಹೋದಮ್ಮ, ಭಾರಿ ಪ್ಯಾಂಟ್ ಇದು ಗೊತ್ತ ನಿಂಗೆ?
ಹ್ಞೂ
ರೈಮಂಡ್.
ರೈಮಂಡ್ ರೈಮಂಡ್
ಹಾಂ ರೈಮಂಡ್ ರೈಮಂಡ್ ಅಲ್ಲಿ ತಂದಿಲ್ಲ, ರೈಮಂಡ್ ಬಾಜು ತೊಗೊಂಬಂದೀನಿ.
ಹ್ಞೂ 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 ಹ್ಞೂ
ಹಾಂ ಈ ಪ್ಯಾಂಟ್ ನೋಡ್ಲಿ, ಅಲ್ಲಿ ಇಲ್ಲಿ ಹೋದ್ರೆ ಹಾಕೊಳಂಗಿಲ್ಲ,
ಹ್ಞೂ
ಹಾಕೋಣದಲ್ಲಿದೆ.
ಫಂಕ್ಷನ್ಗೆ ಹೋಗೋದಲ್ಲೇನ
ಏ ಬ್ರ್ಯಾಂಡೆಡ್ ಇದೆ, ಅಲ್ಲಿ ಹಾಕೋಬಾರ್ದು. ಹಾಂ
ಯಪ್ಪ? ಬ್ರ್ಯಾಂಡೆಡ್ ಮದ್ವಿಗೆ ಹಾಕೊಂಡು ಹೋಗ್.
ನೀ ಸ್ಪೆಷಲ್, ನೀನು ಯಾರು? ನೀನು ದೊಡ್ಡಂದಾರ ಕೆಲಸ ಮಾಡಿ ಬಂದವ್ ನೀನು, ಹೆಂಗಿರ್ಬೇಕು ನೀನು? ಹುಚ್ಚು ಹಾಕೋದು ಸ್ಪೆಷಲ್ ಇಂಪಾರ್ಟೆಂಟ್ ಹಾಕೋಬೇಕು.
ನಿಮ್ದು ಮುಖ ಸ್ವಲ್ಪ ಆ ಕಡೆ ತೋರಿಸ್ರಿ, ನನಗ ತೋರಿಸಿದ್ರಲ್ಲ.
ಇರ್ಲಿ ಬಿಡು, ನಡೀತೈತಿ, ಎಲ್ಲರ ಹಾಕೋ. ನಿನ್ನ ಮುಖ ಬಂದ್ರೆ ಸಾಕು ನನಗೆ. ನಾಲ್ಕು ಮಂದಿಯಾಗ ನೀವು ಯಾವ ಇರ್ಬೇಕು. ಹಾಂ ಇದು ನೋಡ್ಲಿ, ಎಲ್ಲಿ ಹೋಗ್ಬೇಕು? ಏ ಹುಚ್ಚ ಹಾಕೋಬೇಕದ.
ಹುಚ್ಚಿ ಯಾಕ
ಹಾಂ
ಇವ್ರು ಸನ್ಮಾನ ಇಟ್ಕೊಂಡಿಲ್ಲಪ್ಪ ಇವರು, ಇದ್ದಿದ್ದೆಲ್ಲ ಅವಮಾನ ಮಾಡತ್ತಾರ ನನಗೆ.
ಏನು ಅವಮಾನ ಇಲ್ಲಿ ತೋರೋ, ಇದು ಹಂಗಾಗ್ಬೇಕು ಇದು ಹಾಕೊಂಡ್ರ.
ಉಡಿಸ್ಬಿಡ್ತೀರಿ?
ಏ ಛೀ ಏ ಛೀ ಅಂಥವೆಲ್ಲ ಕೆಲಸ ಮಾಡ ಅಂತ.
ಉಡಿಸ್ಬಿಡ್ರಿ, ಉಡಿಸ್ಬಿಡ್ರಿ.
ಏ ಬೇಡ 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 ಬೇಡ, ತಗೋ ತಗೋ, ಇದು ಹುಚ್ಚು ಬೇಡ. ಇಲ್ಲಿ ಹಿಂಗೆ ಇಟ್ಕೋ, ಇಲ್ಲಿ ನಡೀತದೆ. ಹಾಂ ಕುಂದ್ರು ಕುಂದ್ರು, ಸಂಬಾರ ಕುಂದ್ರು ಕುಂದ್ರ.
ಏನ್ ಸನ್ಮಾನಪ್ಪ ಇದು, ಡಿಫ್ರೆಂಟ್ ಸನ್ಮಾನ.
ಈ ಅಂಗಿ ನೋಡಿದೆ ಅಂತ ಇಂತ ಹಂಗಿಲ್ಲದೆ, ಇದು ಹೊಸಾದು ಎಷ್ಟು ಟೈಲರ್ ಬಿಟ್ಟಾನ ಗೊತ್ತ ನಿಂಗೆ?
ಹ್ಞೂ ಹ್ಞೂ ಹಾಂ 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 ಹೊಸ ಟೇಲರ್
ಯಾವ್ದು ಟೈಲರ್? ಮೆಕ್ಸಿಕೋ ಅದ ನೋಡು, ಕಲರ್ ಹಂಗ ಐತಲ್ಲ ಅದ.
ಹೌದಲ್ಲ?
ಹಾಂ ಒರೆಸ್ಕೋ ನೀನು.
ನಾ ಹಾಕೊಂಡು ರೇಷ್ ಕಂಡಂಗೆ ಕಾಣ್ತೀನಿಲ್ಲ?
ಏ ಯಶ್ ಹಾಕಂದ್ ಏನು ಯಶ್ ಬಣ್ಣ ಡಬ್ಬ ಕಾಣತ್ತಾನ ತಗೋ, ಇದನ್ನು ಎಲ್ಲೇ ಹಾಕೋ, ಹಿಡ್ಕೊಂಡ್ ಕುಂದ್ರಲ್ಲಿ.
ಆ ಹ್ಞೂ ಹ್ಞೂ ಹ್ಞೂ
ಮತ್ತೇನು ಬೇಕು ನಿನಗೆ? ಇನ್ನೊಂದು ಏನೋ ತಂದಿದ್ದು ಒಂದು, ತಡಿ, ಇನ್ನೊಂದೇನೋ ಒಂದು ಕಟ್ ತಂದಿದ್ಯಾ?
ಸಾಕು ಬಿಡು ಪಾಯಪ್ಪ, ಇಷ್ಟ ಸಾಕ. ನಿನ್ನ ಸನ್ಮಾನ ನನಗೆ ಇಲ್ಲಡಿಲೆ ದೊಡ್ಡ ಬಹುಮಾನ ಕೊಟ್ಟಂಗಾಗೈತಿ, ಸಾಕು.
ಇದು ತೊಗೊಂಡೋಗು.
ಏನದು,
ಇದು ಏನು ತಗೋಬಾರ್ದು, ಯೂಸ್ ಆಗ್ತೈತಿ, ತೊಗೊಂಡೋಗು.
ಎದಕ್ಕೆ ಯೂಸ್ ಆಕೈತಿ?
ಕೇಳ್ತೀನಿ, ಕುಂದ್ರು ಅದ. ಇದು ನೋಡಪ್ಪ, ವೈಟ್ ಅಂದ್ರೆ ಇರ್ತೈತಿ, ಬಿಳೇದಿರ್ತೈತಿ.
ಹ್ಞೂ ಹ್ಞೂ
ಏನ್ರ ನಿಂಗೆ ತ್ರಾಸ ಆದ್ರೆ, ಏನು ಸಮಸ್ಯೆ ಆದ್ರೆ, ಅಂದ್ರೆ ಹೋಗಿರ್ತಿಲ್ಲಲ್ಲ ಆಫೀಸಿಗೆ, ಒರ್ಸ್ಕೊಳಾಕಿ ಹಿಡ್ಕೋ ಇದು.
ಅಂದ್ರೆ ಎದ್ರ ತ್ರಾಸ, ಎದ್ರ ತ್ರಾಸ? ಹ್ಞೂ ಕೈ ಒರ್ಸಾಕೋ ಇಲ್ಲೋ?
ಹಾಂ ಕೈ ಒರ್ಸಾಕು, ಕೈ ಒರ್ಸಂತ.
ಮತ್ತೆ ನೀ ಡೈರೆಕ್ಟ್ ತ್ರಾಸ ಆಕೈತಿ.
ಇಲ್ಲ ಇಲ್ಲ, ಕೈ ಒರೆಸ್ಕೊ, ಕೈ ಒರ್ಸ್ಕೊಳಕ್ಕೆ ಹಿಡ್ಕೊ ಅಂತ. ಒಂದ ಸಾಕಲ್ಲ ಇವ್ನು ಒಂದ ಸಾಕು.
ಇರ್ಲಿ ಬಿಡು, ಅಷ್ಟು ಯಾಕೆ ಇರ್ಲಿ ಬಿಡು, ಏನಾಗಲ್ಲ ಬಿಡು, ಏನು ನಡೀಲಿ ನಡೀತೈತಿ, ಏ ಇರ್ಲಿ ಬಿಡು, ಸಾಕು ಬಿಡು.
ಏ ಸುಮ್ಮರ ಒಟ್ಟು ಅದು ಸಾಲಲ್ಲ ನಿನಗೆ, ಸಾಲಲ್ಲ. ಹಾಂ ಕುಂದ್ರು ಕುಂದ್ರು.
ಮತ್ತ ಏ ಇಲ್ಲ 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 ಎಣ್ಣ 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 ಬ್ಯಾಡ ಎಣ್ಣ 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 ಎಲ್ಲ ಕಸ್ಕೊಳಕತ್ತಿಲ್ಲ ಅಣ್ಣ.
ಮಮ್ಮನ ಅಂತ ಬೇಡ ನನಗೆ. ನಾ ಅಲ್ಲಿ ನಮ್ಮ ಕೃಷ್ಣ ಅದಾನ, ಕೃಷ್ಣ ಮಾಡ್ತೀನಿ ನಾನು. ಬೇಡ ಬೇಡ ನಡಿ, ಸಾಕ್ತು, ಯಾರು ಇಟ್ಕೊಂಡು ಹೋಗು, ಸಾಕು ನಡಿ ಹೋಗ್ಲಿ.
ಇದಾರ ಕೊಟ್ಟಲ್ಲ
ಹಾಂ ಕೊಟ್ಟಿನಿ ಮಾಡ, ಅರ್ಧದ್ದು ನೋಡೋಕ್ಕಾಗಲ್ಲ ಹೋಗ್. ಇದು ನೋಡಿದ ರೇಷ್ಮೆ ಇದು ಮಾಡಕ್ಕೆ ಹೋಗಿ ಇದಕ್ಕೆ ಕಳ್ಕೊಡೋದು ಎಲ್ಲರ. ಏನಾತು, ಕುಡಿದು ಬಂದಿನ?
ವಾಸನಿ
ಹಾಂ ಕುಡಿದಿದ್ದು ವಾಸನೆ ಬರ್ತೈತೆ ಅದು, ಆಗಲ್ಲ ಕುಡಿದಿದ್ದಿ ಅದ. ಹಾಂ ಹೋಗಿ ಹೋಗು.
ಬರ್ಲ್ಯಾ?
ಹಾಂ ಮತ್ತೆ ಬರಕ್ಕೆ ಹೋಗ್ಬೇಡ, ಹೋಗ್ಬೇಡ ಅಲ್ಲೇ. ಅಪ್ಪ ಅಂತ ಇಂಥ ತರ್ಡ್ ಕ್ಲಾಸ್ ಇದ್ದು ಮಾಡಿ ಹೋಗಿ ಅದು ಹಾಂ ಓ
ನೀ ಕೊಟ್ಟಿಲ್ಲ ಹಂಡ್ರಿದಾರ. So beautiful, so beautiful, looking like it wow.
ಹಂಗಲ್ಲ ಅದು, ಹಂಗಲ್ಲ ಅದು. ಟ್ಯೂ ಬ್ಯೂಟಿಫುಲ್ ಟ್ಯೂ ಬ್ಯೂಟಿಫುಲ್, ನಮ್ಮ ಅಂಡರ್ವೇರು ಬ್ಯೂಟಿಫುಲ್. ಹಾಂ ತಗೋ ನಡಿ, ಮಜಾ ಮಾಡಿ, ಎಂಜಾಯ್ ಮಾಡಿ.